ನನ್ನ ಹೆಸರು ರಕ್ಷಾ. ನಾನು ಮದುವೆಯಾಗಿ ಆರು ವರ್ಷ ಕಳೆದಿದೆ. ನನಗೆ ಇಬ್ಬರು ಮಕ್ಕಳು ಇದ್ದಾರೆ. ಆದರೆ ನನ್ನ ಗಂಡ ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಅನುಮಾನಗಳನ್ನು ಪೋಣಿಸಿಕೊಂಡಿದ್ದ. ಇತ್ತೀಚೆಗೆ ತುಂಬ ಹೆಚ್ಚಾಗಿ ಸಂಶಯ ಪಿಶಾಚಿಯಂತೆ ಆಡುತ್ತಿದ್ದ. ಅವನಿಗೆ ನನ್ನ ಮೇಲೆ ಅತಿಯಾದ ಪ್ರೀತಿಯೇ ಇದ್ದರೂ ಅದು ಅನುಮಾನದ ಅತಿರೇಕವಾಗಿತ್ತು. ನಾನು ಬೇರೆ ಯಾರೊಂದಿಗಾದರೂ ಮಾತನಾಡಿದರೆ ಅಥವಾ ಯಾರಾದರೂ ನಮ್ಮ ಮನೆಗೆ ಬಂದರೆ ಅವರೊಟ್ಟಿಗೆ ನಾನು ಸ್ವಲ್ಪ ಮಾತನಾಡಿದರೆ ಸಾಕು, ಅವನು ತುಂಬ ಅನುಮಾನದ ದೃಷ್ಟಿಯಿಂದ ನೋಡುತ್ತಿದ್ದ. ಮತ್ತೆ ನನಗೆ ಪ್ರಶ್ನೆಗಳ ಸರಮಾಲೆಯನ್ನು ಕೇಳುತ್ತಿದ್ದ. ಒಂದು ದಿನ ಅನ್ನೋನ್ ನಂಬರಿಂದ ನನಗೆ ಫೋನ್ ಬಂತು. ನಾನು ನನ್ನ ಗಂಡ ಎಲ್ಲರೂ ಟಿ ವಿ ನೋಡುತ್ತಾ ಕುಳಿತಿದ್ದೆವು. ನಾನು ಫೋನ್ ರಿಸೀವ್ ಮಾಡಿ ಹಲೋ ಅಂತ ಹೇಳಿದಾಗ ಆ ಕಡೆಯಿಂದ ಅವರು ಮಾತನಾಡುತ್ತಿರುವುದು ಕೇಳಿಸುತ್ತಿರಲಿಲ್ಲ. ನಾನು ಹಲೋ ಹಲೋ ಯಾರು ಎಂದು ಎಷ್ಟು ಕೇಳಿದರೂ ಆ ಕಡೆಯಿಂದ ನನಗೆ ಯಾವುದೇ ಉತ್ತರ ಬರಲಿಲ್ಲ. ತಕ್ಷಣ ಫೋನ್ ಕಟ್ಟಾಯಿತು. ಇದನ್ನು ನನ್ನ ಗಂಡ ಗಮನಿಸುತ್ತಿದ್ದ. ನಾನು ಫೋನ್ ಇಟ್ಟು ಸೋಫಾ ಮೇಲೆ ಬಂದು ಕುಳಿತುಕೊಂಡ ತಕ್ಷಣ ಅವರು ನನ್ನನ್ನು ಕೇಳಿದರು, ಯಾರು ಫೋನ್ ಮಾಡಿದ್ದು? ನಾನು ಆಗ ಅವರಿಗೆ ಯಾವುದೋ ಅನ್ನೋನ್ ನಂಬರಿಂದ ಬಂದಿದೆ, ಆ ಕಡೆಯಿಂದ ಯಾರೂ ಮಾತಾಡ್ತಾ ಇಲ್ಲ ಅಂತ ಹೇಳಿದೆ. ಆಗ ಅವರು ಫೋನ್ ಮಾಡಿ ಆ ಕಡೆಯಿಂದ ಮಾತಾಡ್ತಾ ಇಲ್ವಾ, ಮತ್ತೆ ಯಾಕೆ ಫೋನ್ ಮಾಡಿದರು, ನೀನು ನನ್ನ ಹತ್ರ ಸುಳ್ಳು ಹೇಳಬೇಡ ಅಂತ ನಾನು ಎಷ್ಟೇ ಹೇಳಿದರೂ ಅವರು ನನ್ನನ್ನು ನಂಬುವುದಕ್ಕೆ ರೆಡಿ ಇರಲಿಲ್ಲ. ನಾನು ಸ್ನಾನಕ್ಕೆ ಹೋದ ಸಮಯದಲ್ಲಿ ನನ್ನ ಫೋನನ್ನು ಎತ್ತಿಕೊಂಡು ಆ ನಂಬರನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಆ ನಂಬರ್ಗೆ ಕಾಲ್ ಮಾಡಿದ್ದಾರೆ. ಅವರು ಫೋನ್ ತೆಗೆದಿಲ್ಲ. ನಿನಗೆ ಆ ಕಡೆಯಿಂದ ಈ ನಂಬರಿಂದ ಫೋನ್ ಬರ್ತಿದೆ, ನಾನು ಮಾಡಿದ್ರೆ ಕಾಲ್ ರಿಸೀವ್ ಮಾಡ್ತಿಲ್ಲ ಯಾಕೆ ಅಂತ ಅವರು ನನ್ನನ್ನು ಕೇಳಿದರು. ನೋಡಿ, ನನಗೆ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ, ಇದ್ರ ಮೇಲೆ ನಿಮ್ಮ ತನಿಖೆ ಏನಿದೆಯೋ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ನಾನು ರೂಮ್ನಲ್ಲಿ ಹೋಗಿ ಮಲ್ಕೊಂಡೆ. ಮಾರನೇ ದಿನ ಅದೇ ನಂಬರಿಂದ ರಾತ್ರಿ ಎಂಟು ಗಂಟೆಗೆ ನನಗೆ ಫೋನ್ ಬಂತು. ನಾನು ತೆಗೆದುಕೊಳ್ಳುವಷ್ಟರಲ್ಲಿ ನನ್ನ ಗಂಡ ಆ ಫೋನನ್ನು ತೆಗೆದುಕೊಂಡರು. ಹಲೋ ಎಂದು ಮಾತನಾಡಿದರು. ಆಗ ಆ ಕಡೆಯಿಂದ ಒಂದು ಹುಡುಗಿ ಮಾತನಾಡಿದಳು. ಸರ್, ಇದು ಮದರ್ ತೆರೇಸಾ ಸ್ಕೂಲಾ ಎಂದು ಕೇಳಿದಳು. ಆಗ ಅವರು ನಿನಗೆ ಈ ನಂಬರ್ ಹೇಗೆ ಸಿಕ್ಕಿತು ಎಂದು ಕೇಳಿದರು. ಸರ್, ಇದು ನನ್ನ ತಮ್ಮ ಓದುತ್ತಿರುವ ಶಾಲೆ. ನನ್ನ ತಾಯಿ ನನಗೆ ಈ ನಂಬರನ್ನು ಕೊಟ್ಟಳು ಅವನ ಜೊತೆ ಮಾತನಾಡಲು, ಏಕೆಂದರೆ ನಾನು ಓದುವ ಸಲುವಾಗಿ ಬೇರೆ ರಾಜ್ಯಕ್ಕೆ ಬಂದಿದ್ದೇನೆ. ಹಾಗಾಗಿ ನಾನು ನಿನ್ನೆಯೂ ಕಾಲ್ ಮಾಡಿದ್ದೆ, ಆದರೆ ನೆಟ್ವರ್ಕ್ ಪ್ರಾಬ್ಲಮ್ಮಿಂದ ನನಗೆ ನೀವು ಮಾತನಾಡ್ತಿರುವುದು ಏನೂ ಕೇಳಿಸಲಿಲ್ಲ. ಹಾಗಾಗಿ ಕಾಲ್ ಕಟ್ ಮಾಡಿದ್ದೆ. ಇವತ್ತು ಒಂದು ಸಲ ಟ್ರೈ ಮಾಡಿ ನೋಡೋಣ ಎಂದು ಕಾಲ್ ಮಾಡಿದೆ. ಇದು ಮದರ್ ತೆರೇಸಾ ಸ್ಕೂಲ್ ಅಲ್ವಾ ಸರ್ ಎಂದು ಆ ಕಡೆಯಿಂದ ಆ ಹುಡುಗಿ ಕೇಳಿದಾಗ, ಇಲ್ಲಮ್ಮ, ಇದು ಸ್ಕೂಲಲ್ಲ, ರಾಂಗ್ ನಂಬರ್ ಅಂತ ಹೇಳಿ ಅವರೇ ಫೋನ್ ಇಟ್ಟರು. ಆಗ ಅವರ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ಹೀಗೆ ದಿನನಿತ್ಯ ತನ್ನ ಆಫೀಸಿನ ವೇಳೆಯಲ್ಲಿಯೂ ನಾಲ್ಕೈದು ಸಲ ಹೆಂಡತಿ ಫೋನಿಗೆ ಕರೆ ಮಾಡಿ ಏನು ಮಾಡ್ತಿದ್ದೀಯಾ, ಎಲ್ಲಿದ್ದೀಯಾ ಎಂದು ವಿಚಾರಿಸುತ್ತಿದ್ದ. ಅಷ್ಟೇ ಅಲ್ಲದೆ ನಾನು ಫೋನ್ ಕಟ್ ಮಾಡುವವರೆಗೂ ಮೆಲ್ಲನೆ ಕೇಳಿಸಿಕೊಳ್ಳುತ್ತಲೇ ಇರುವುದು, ಈ ಕಡೆಯಿಂದ ನಾನು ಬೇರೆ ಏನಾದರೂ ಮಾತನಾಡುತ್ತೇನೋ ಏನೋ ಎಂದು. ಮತ್ತು ತರಕಾರಿ ಸೊಪ್ಪು ಮಾರುವವನು ಮನೆ ಮುಂದೆ ಬಂದಾಗ ಅದನ್ನು ತೆಗೆದುಕೊಳ್ಳಲು ಹೋದಾಗ ಎಲ್ಲಿಯಾದರೂ ನನ್ನ ಮೇಲೆ ಕಣ್ಣು ಹಾಕಿಬಿಡ್ತಾರೆ ಎಂದು ಆತಂಕದಿಂದ ಕಿಟಕಿಯಿಂದಲೇ ನೋಡುತ್ತಲೇ ಇರುವುದು. ಹೀಗೆ ಒಂದಲ್ಲ ಎರಡಲ್ಲ. ಅವನ ಅತಿರೇಕದ ಬುದ್ಧಿ ಮೊದಮೊದಲು ನನ್ನ ಗಂಡ ನನ್ನ ಮೇಲೆ ಇಟ್ಟಿರುವ ಅತಿಯಾದ ಪ್ರೀತಿ ಅಂದುಕೊಂಡು ಖುಷಿಯಾಗಿರುತ್ತಿದ್ದೆ. ಆದರೆ ಅದು ಪ್ರೀತಿಗಿಂತ ಹೆಚ್ಚು ಅನುಮಾನದ ದಾಟಿಯಲ್ಲಿಯೇ ಇದೆ ಎಂದು ಬರ್ತಾ ಬರ್ತಾ ನನಗೆ ಅರ್ಥ ಆಯಿತು. ಈಗಂತೂ ನನಗೆ ನನ್ನ ಗಂಡ ಮನೆಯಲ್ಲಿ ಇದ್ದರೆ ಉಸಿರುಗಟ್ಟಿಸುವಂತೆ ಆಗುತ್ತಿತ್ತು. ಸದಾ ಎಲ್ಲದರ ಮೇಲೆಯೂ ಅವನಿಗೆ ಸಂಶಯ. ನಾನು ಮಲಗಿದ ತಕ್ಷಣ ನನ್ನ ಫೋನನ್ನು ತೆಗೆದುಕೊಂಡು ಇವಳು ಯಾರ್ಯಾರಿಗೆ ಕರೆ ಮಾಡಿದ್ದಾಳೆ, ಯಾರಿಂದ ಕರೆ ಬಂದಿತ್ತು ಎಂದು ಚಾಚು ತಪ್ಪದೆ ಚೆಕ್ ಮಾಡುತ್ತಿದ್ದ. ನಂತರ ವಾಟ್ಸಪ್ ತೆಗೆದು ಯಾವುದಾದರೂ ಗೊತ್ತಿಲ್ಲದೇ ಇರೋ ನಂಬರ್ನಿಂದ ಮೆಸೇಜ್ ಬಂದಿದೆಯಾ ಎಂದು ಪರೀಕ್ಷಿಸುತ್ತಿದ್ದ. ಈ ರೀತಿ ಅವನ ಅನುಮಾನದ ಹುತ್ತ ದಿನದಿಂದ ದಿನಕ್ಕೆ ಜಾಸ್ತಿ ಬೆಳೆಯುತ್ತಲೇ ಹೋಯಿತು. ಆದರೆ ಇದರಿಂದ ನಮ್ಮಿಬ್ಬರ ನಡುವೆ ಮತ್ತು ನನ್ನ ಸಂಬಂಧದಲ್ಲಿ ಬಿರುಕು ಮೂಡುತ್ತಿದೆ ಎಂಬ ಸಂಗತಿ ಮಾತ್ರ ಅವನಿಗೆ ತಿಳಿಯದೆ ಹೋಯಿತು. ಒಂದು ದಿನ ಎಂದಿನಂತೆ ಮಧ್ಯಾಹ್ನದ ವೇಳೆಗೆ ನನ್ನ ಗಂಡ ಅಶೋಕ್ ಫೋನ್ ಮಾಡಿ, ಊಟ ಆಯಿತಾ, ಮನೆಯಲ್ಲಿ ಇದ್ದೀಯಾ ಎಂದು ವಿಚಾರಿಸಿದ. ಇನ್ನೂ ಅಡುಗೆ ಆಗುತ್ತಿದ್ದರೂ ಸುಮ್ಮನೆ ಹ್ಞೂ ಮಾಡಿದೆ ಎಂದು ನಾನು ಉತ್ತರಿಸಿದೆ. ನೀವು ಊಟ ಮಾಡಿದ್ರಾ ಅಂತ ಕೇಳ್ತಿರುವಾಗ ಅಷ್ಟೊತ್ತಿಗೆ ಪೇಪರ್ ಬಿಲ್ ಹುಡುಗ ಬಂದನೆಂದು ಫೋನನ್ನು ಕಟ್ ಮಾಡದೆ ಅವನಿಗೆ ಎರಡು ತಿಂಗಳ ದುಡ್ಡು ಕೊಟ್ಟು ಚಿಲ್ಲರೆ ತೆಗೆದುಕೊಂಡು ಗೇಟ್ ಹಾಕಿ ಮನೆಯೊಳಗೆ ಬಂದು, ಅಪ್ಪ ದೇವ್ರೆ, ಈಗ ಅನ್ನ ಮಾಡಿ ಊಟ ಮಾಡಿದ್ರಾಯಿತು ಎಂದುಕೊಂಡು ಅಡುಗೆ ಮನೆಗೆ ಹೋದೆ. ತಟ್ಟನೆ ಗಂಡನಿಂದ ಮತ್ತೆ ಫೋನ್ ಬಂದಿತು. ಇವರೇಕೆ ಮತ್ತೆ ಫೋನು ಮಾಡ್ತಿದ್ದಾರೆ ಎಂದು ಹಲೋ ಎಂದಾಗ, ಏನೇ ಇನ್ನೂ ಅನ್ನವನ್ನೇ ಮಾಡಿಲ್ಲ, ಆಗಲೇ ಫೋನ್ ಮಾಡಿದಾಗ ಊಟ ಆಯಿತು ಅಂತ ಹೇಳಿದೆ, ಅದೆಷ್ಟು ಸುಳ್ಳು ಹೇಳ್ತೀಯ ನೀನು? ನಾನು ಎಲ್ಲವನ್ನೂ ಕೇಳಿಸಿಕೊಂಡೆ, ಇನ್ನೂ ಎಷ್ಟು ಸುಳ್ಳು ಹೇಳಿ ಮೋಸ ಮಾಡ್ತಿದ್ದೀಯಾ ಗೊತ್ತಿಲ್ಲ. ಇದನ್ನು ಕೇಳಿ ಗಾಬರಿ ಮತ್ತು ಬೇಸರದಿಂದ ಏನು ಮಾಡಬೇಕೆಂಬುದೇ ತೋಚುತ್ತಿರಲಿಲ್ಲ. ಮಧ್ಯಾಹ್ನದ ಊಟವನ್ನು ಸಹ ಮಾಡದೆ ಹಾಗೆಯೇ ನಿದ್ದೆಗೆ ಜಾರಿದೆ. ಸಂಜೆ ಎದ್ದವಳೆ, ದೇವರೇ, ಮತ್ತೆ ಇವತ್ತು ಮನೆಯಲ್ಲಿ ಜಗಳವಾ? ನನ್ನ ಗಂಡನೇಕೆ ಹೀಗೆ ಅನುಮಾನದ ಪಿಶಾಚಿಯಾದ? ಅಲ್ಲ, ಅಷ್ಟು ಹೊತ್ತು ಫೋನ್ ಕಟ್ ಮಾಡದೆ ಕಳ್ಳನಂತೆ ನನ್ನ ಮಾತುಗಳನ್ನು ಕೇಳಿಸಿಕೊಂಡಿದ್ದು ಅವನಿಗೆ ತಪ್ಪು ಅಂತ ಅನ್ನಿಸ್ಲಿಲ್ವಾ? ಆದರೆ ಊಟ ಮಾಡದೆ ಅಂತ ಹೇಳಿದ್ದು ಇವನಿಗೆ ದೊಡ್ಡ ತಪ್ಪಾಯ್ತಂತೆ. ಈ ಅನುಮಾನವೆಂಬ ಕಳೆ ಬೇಡವೆಂದರೂ ನನ್ನ ಗಂಡನ ತಲೆಯಲ್ಲಿ ಈಗ ಹೆಚ್ಚಾಗಿ ಬೆಳೆದುಬಿಟ್ಟಿದೆ. ಚೆನ್ನಾಗಿದ್ದ ನಮ್ಮ ಸಂಸಾರದಲ್ಲಿ ನೆಮ್ಮದಿ ಇಲ್ಲದಂತಾಗಿದೆ. ಹೀಗೆ ಹೋದರೆ ಡಾಕ್ಟರ್ ತನಕ ಹೋಗಬೇಕಾಗುತ್ತದೆ ಎಂದುಕೊಂಡು ಮನಸ್ಸಿನಲ್ಲಿಯೇ ಒಂದು ಸ್ಪಷ್ಟ ಯೋಜನೆಯನ್ನು ರೂಪಿಸಿ ಅದರಂತೆ ನಡೆಯಲು ನಾನು ಮುಂದಾದೆ. ಮೊದಲಿನ ಹಂತವಾಗಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕೆಂಬ ಸತ್ಯವನ್ನು ಅರಿತುಕೊಂಡೆ. ಇದರ ಪರಿಣಾಮ ತನ್ನ ಫೋನಿಗೆ ಒಂದು ಮೊಬೈಲ್ ಪಾಸ್ವರ್ಡ್ ಹಾಕಿದೆ. ಸಂಜೆ ಎಂದಿನಂತೆ ಜಗಳ ತೆಗೆದ ಗಂಡ ನಂತರ ನಾನು ಅಡುಗೆ ಮನೆಗೆ ಹೋದ ತಕ್ಷಣ ನನ್ನ ಫೋನನ್ನು ಚೆಕ್ ಮಾಡಲು ಶುರು ಮಾಡಿದ. ಫೋನ್ಗೆ ಪಾಸ್ವರ್ಡ್ ಹಾಕಿದ್ದರಿಂದ ಎಷ್ಟೇ ಪ್ರಯತ್ನಪಟ್ಟರೂ ಓಪನ್ ಮಾಡಲು ಸಾಧ್ಯವಾಗಲಿಲ್ಲ.
ನನ್ನ ಹತ್ತಿರ ಕೋಪದಿಂದಲೇ ಬಂದ. ಒಳಗಡೆ ನಿಮ್ಮ ಪುಟ್ಟ ಮಗ ಸ್ಕೂಲಿಂದ ಬಂದ ತಕ್ಷಣ ನನ್ನ ಮೊಬೈಲ್ನಲ್ಲಿ ಗೇಮ್ ಆಡೋಕ್ಕೆ ಶುರು ಮಾಡಿದರೆ ನನಗೆ ವಾಪಸ್ ಕೊಡು ಎಂದು ಎಷ್ಟೇ ಹೇಳಿದರೂ ಕೊಡೋದಿಲ್ಲ. ಸ್ಕೂಲ್ನಲ್ಲಿ ಅವನ ಟೀಚರ್ ಸಹ ಮೊಬೈಲ್ ಆಟದಿಂದ ಓದಿನ ಕಡೆ ಅವನ ಗಮನ ಕಡಿಮೆ ಆಗಿದೆ ಅಂದರು. ಹಾಗಾಗಿ ನೀವು ನಿಮ್ಮ ಮೊಬೈಲ್ ಫೋನ್ಗೆ ಪಾಸ್ವರ್ಡ್ ಹಾಕಿದ್ದ ಹಾಗೆ ನಾನು ಸಹ ಹಾಕಿಟ್ಟೆ ಅಂತ ಹೇಳಿದೆ. ನನ್ನ ಸ್ಪಷ್ಟ ನುಡಿಗಳನ್ನು ಕೇಳಿ ಅವರಿಗೆ ಮಾತು ಮುಂದುವರಿಸಲು ಆಗಲಿಲ್ಲ. ಮತ್ತೆ ನನ್ನ ಹತ್ತಿರ ಫೋನ್ ಅನ್ಲಾಕ್ ಮಾಡು ಎಂದು ಕೇಳಿ ಚೆಕ್ ಮಾಡುವುದು ಮುಜುಗರದ ಸಂಗತಿ ಎನಿಸಿತು ಅವನಿಗೆ. ಆಗ ಕಷ್ಟಪಟ್ಟುಕೊಂಡು ಅವನು ಹಾಗೆ ಸುಮ್ಮನಾದನು. ಮಾರನೇ ದಿನ ಭಾನುವಾರ ರಜೆ ಇದ್ದಿದ್ದರಿಂದ ಬೆಳಗ್ಗೆಯಿಂದಲೇ ಮನೆಯಲ್ಲಿ ಇದ್ದ ನನ್ನ ಗಂಡ ಎಂದಿನಂತೆ ಸೊಪ್ಪು ತರಕಾರಿ ಮಾರುವವ ಬಂದ. ತಕ್ಷಣ ಪೇಪರ್ ಓದುತ್ತಿದ್ದವ ಕಿಟಕಿ ಹತ್ತಿರ ಚೇರ್ ಹಾಕಿ ಕುಳಿತ. ಯಾಕಂದರೆ ತನ್ನ ಬಂಗಾರದಂಥ ಹೆಂಡತಿಯ ಮೇಲೆ ತರಕಾರಿ ಖರೀದಿಸುವಾಗ ಯಾರಾದರೂ ಕೆಟ್ಟ ಕಣ್ಣು ಹಾಕಿದರೆ ಎಂಬ ಭಯದಿಂದ. ಆದರೆ ನನಗೆ ಅರಿವಿತ್ತು, ಇವನು ಹೀಗೆ ಮಾಡಬಹುದು ಎಂದು ಮೊದಲೇ ಗೊತ್ತಿದ್ದರಿಂದ ನಗುತ್ತಾ ಒಳಗಡೆ ಬಂದು ಬುಟ್ಟಿ ಮತ್ತು ದುಡ್ಡನ್ನು ಗಂಡನ ಕೈಗೆ ಕೊಟ್ಟೆ. ರೀ, ಮಧ್ಯಾಹ್ನದ ಸ್ಪೆಷಲ್ ಅಡುಗೆ ಮಾಡ್ತಿದ್ದೇನೆ, ನೀವೇ ಹೋಗಿ ಈ ಚೀಟಿಯಲ್ಲಿ ಬರೆದಿರುವ ತರಕಾರಿಯನ್ನು ತನ್ನಿ ಅಂತ ಹೇಳಿದೆ. ಅಲ್ಲಿಗೆ ನನ್ನ ಗಂಡನಿಗೆ ಮತ್ತೊಂದು ಶಾಕ್. ಇವಳೇನು ನನ್ನನ್ನು ಮಂಗ ಮಾಡ್ತಿದ್ದಾಳೆಯೇ? ಯಾವಾಗಲೂ ನನ್ನ ಮಾತಿಗೆ ಹೆದರುತ್ತಿದ್ದಳು, ಈಗೇಕೆ ಹೀಗೆ ನನಗೆ ಕೆಲಸ ಹೇಳುತ್ತಾಳಲ್ಲ? ನನ್ನ ಯೋಜನೆಗಳೆಲ್ಲ ಇವಳಿಗೆ ಹೇಗೆ ಗೊತ್ತಾಗುತ್ತದೆ? ಎಂದೂ ಕಾಣದ ಸ್ಪಷ್ಟತೆಯೊಂದು ಇತ್ತೀಚೆಗೆ ನನಗೆ ಅವಳಲ್ಲಿ ಗೋಚರಿಸುತ್ತಿದೆಯಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ನಾನು ಹೇಳಿದ ಎಲ್ಲ ತರಕಾರಿಗಳನ್ನು ಹೋಗಿ ತಂದುಕೊಟ್ಟ. ಮಾರನೇ ದಿನ ಎಂದಿನಂತೆ ನನ್ನ ಗಂಡ ಹನ್ನೊಂದು ಗಂಟೆ ಸುಮಾರಿಗೆ ನನಗೆ ಕಾಲ್ ಮಾಡೋಣ ಎಂದುಕೊಂಡನು. ಅಷ್ಟರೊಳಗೆ ನಾನು ಎರಡು ಸಲ ಫೋನ್ ಮಾಡಿ ತಿಂಡಿ ಆಯ್ತಾ ರೀ, ಊಟ ಆಯ್ತಾ ರೀ ಎಂದು ಪ್ರೀತಿಯಿಂದ ಕೇಳಿದೆ. ಆಫೀಸಿನ ಕೆಲಸದ ನಡುವೆ ತನ್ನ ಪತ್ನಿಯ ಈ ಸರ್ಪ್ರೈಸ್ ಕರೆಗಳು ಅವನನ್ನು ಕಂಗೆಡಿಸಿದವು. ಮತ್ತೆ ಮಧ್ಯಾಹ್ನ ಊಟದ ನಂತರ ಕಂಪ್ಯೂಟರ್ ಮುಂದೆ ಕುಳಿತವನಿಗೆ ಸಣ್ಣಗೆ ತೂಕಡಿಕೆ ಬಂದಿತ್ತು. ಅಷ್ಟೊತ್ತಿಗೆ ಮತ್ತೊಂದು ಫೋನ್ ಕಾಲ್ ಮಾಡುತ್ತೇನೆ. ರೀ, ಹೇಗೆ ನಡೀತಿದೆ ಕೆಲಸವೆಲ್ಲ ಎಂದು ಕೇಳಿದೆ. ನೀನು ಪದೇ ಪದೇ ಫೋನ್ ಮಾಡಿದರೆ ನಾನು ಕೆಲಸವನ್ನು ಹೇಗೆ ಮಾಡಲಿ ಅಂತ ಅವರು ನನ್ನ ಫೋನನ್ನು ಕಟ್ ಮಾಡಿರಲಿಲ್ಲ. ನಾನು ಲೈನ್ನಲ್ಲಿಯೇ ಇದ್ದೆ. ಹತ್ತು ನಿಮಿಷಗಳ ಕಾಲ ಆಫೀಸಿನ ಮಾತುಕತೆಗಳನ್ನೆಲ್ಲ ಕೇಳಿಸಿಕೊಂಡೆ. ನಂತರ ಫೋನ್ ಇನ್ನೂ ಕಟ್ಟಾಗಿಲ್ಲ ಎಂದು ಅವನಿಗೆ ತಿಳಿದಾಗ ತರಾತುರಿಯಲ್ಲಿ ಫೋನ್ ಕಟ್ ಮಾಡಿದನು. ಆಗ ನಾನು ಮತ್ತೆ ಕಾಲ್ ಮಾಡಿ, ಏನ್ರಿ ಯಾರು ನಿಮಗೆ ಬೈತಿದ್ದಾರೆ, ಆಫೀಸ್ ಟೈಮ್ನಲ್ಲಿ ನಿದ್ದೆ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ರು. ಆಗ ಅವನಿಗೆ ಅವಳು ಫೋನ್ ಕಟ್ ಮಾಡಿಲ್ಲವೆಂದು ತಿಳಿದು ಮತ್ತು ಅವರು ಮಾಡುತ್ತಿದ್ದ ತಪ್ಪು ನೆನಪಿಗೆ ಬಂದವು. ಈ ರೀತಿ ಗಂಡನಲ್ಲಿ ಬೆಳೆದಿದ್ದ ಸಂಶಯದ ಕಳೆಗಳನ್ನೆಲ್ಲ ಯಶಸ್ವಿಯಾಗಿ ಕತ್ತರಿಸಿ ಹಾಕಲು ಪ್ರಯತ್ನಿಸಿದೆ. ನಾನು ಹೀಗೆ ಕೆಲವು ತಿಂಗಳು ಕಳೆದ ನಂತರ ನನ್ನ ಗಂಡನಿಗೆ ಮೊದಲಿದ್ದ ಹಾಗೆ ಅನುಮಾನ ಪಡುವ ದುರಭ್ಯಾಸ ಈಗ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿತ್ತು. ತನ್ನ ಗಂಡನ ಈ ಕೆಟ್ಟ ಗುಣ ಕ್ರಮೇಣ ಕಡಿಮೆಯಾಗುತ್ತಿದೆ ಎಂದು ನಾನು ಈಗ ಖುಷಿಯಾಗಿದ್ದೇನೆ. ಒಂದೊಂದೇ ನನ್ನ ಗಂಡನಿಗೆ, ನನಗೆ ಅಥವಾ ನನ್ನ ಪುಟ್ಟ ಮಗನಿಗೆ ಎಂದಾದರೂ ಒಮ್ಮೆ ಬೇಡದ ದುರಭ್ಯಾಸಗಳು ಹುಲ್ಲುಗಾವಲಿನ ಕಳೆಗಳಿದ್ದಂತೆ ಎಂಬ ತಿಳುವಳಿಕೆ ಮತ್ತು ಸ್ಪಷ್ಟತೆ ನನಗೆ ಇತ್ತು. ಸ್ಪಷ್ಟ ಚಿತ್ರಣವನ್ನು ರೂಪಿಸಿಕೊಂಡು ಆತ್ಮವಿಶ್ವಾಸದಿಂದ ನಾನು ಮಾಡುವ ಯೋಜನೆಗಳು ನನಗೆ ಗೆಲುವನ್ನು ತಂದುಕೊಡಲು ಸಹಾಯಕವಾಗಿದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.